ಡೋಣಿ ನದಿಯಲ್ಲಿ ಏನಾಗಿದೆ?
ಈಗ ಡೋಣಿ ನದಿ ನಮಗೆ ಬಬಲೇಶ್ವರ ತಾಲೂಕಿಗೆ ಸಂಬಂಧಪಟ್ಟಂಗೆ ಡೋಣಿ ನದಿ ಒಳಹರಿವು ಜಾಸ್ತಿ ಆಗ್ಬಿಟ್ಟಿದೆ. ನಿನ್ನೆ ರಾತ್ರಿಯಿಂದ ಕಂಟಿನ್ಯೂಸ್ ಮಳೆ ಇರೋದ್ರಿಂದ ಡೋಣಿ ನದಿ ಫ್ಲೋ ಜಾಸ್ತಿ ಆಗಿದೆ ಹೊರತು ಡೇಂಜರ್ ಝೋನ್ ಇನ್ನೂ ತಲುಪಿಲ್ಲ ಅಂತ ನಾನು ಬೆಳಿಗ್ಗೆಯಿಂದ ನೋಡ್ತಾ ಇದ್ದೀನಿ ಈಗ. ಆಮೇಲೆ ಬ್ರಿಡ್ಜ್, ಇಲ್ಲಿ ಬ್ರಿಡ್ಜ್ ಕಾಣಿಸ್ತದೆ ನಿಮಗೆ. ಬ್ರಿಡ್ಜ್ ಓವರ್ಫ್ಲೋ ಆಗಿಲ್ಲ, ಫ್ಲೋ ಹರಿವು ಒಳಗೆ ಬರ್ತಾ ಇದೆ ಬ್ರಿಡ್ಜಲ್ಲಿ. ಬಟ್ ಬ್ರಿಡ್ಜ್ ಪಾಸ್ ಆಗಿಲ್ಲ, ಓವರ್ಫ್ಲೋನೂ ಆಗಿಲ್ಲ, ಡೇಂಜರ್ ಝೋನಲ್ಲೂ ಬಂದಿಲ್ಲ. ಆದಾಗ್ಯೂ ಕೂಡ ಬೆಳೆಗಳು ನಾಶ ಆಗಿರೋದು ಕಂಡು ಬಂದಿದೆ. ಎಲ್ಲ ಇಲ್ಲಿ ಅಕ್ಕಪಕ್ಕ ಇರೋದೆಲ್ಲ ಪಟ್ಟಾ ಜಮೀನು ಅಂತಂದ್ರೆ ಮಾಲೀಕತ್ವ ಹೊಂದಿರೋಂಥ ಜಮೀನಾಗಿರೋದ್ರಿಂದ ಅವುಗಳನ್ನ ನಾವು ಸಮೀಕ್ಷೆ ಮಾಡಿ ಈಗ ವರದಿ ಪ್ರಿಲಿಮಿನರಿ.
ಯಾವ್ಯಾವ ಬೆಳೆಗಳು ಜಲ?
ತೊಗರಿ ಬೆಳೆ ಆಗಿದೆ ಜಲ. ಮೇನ್ ಅಂತಂದ್ರೆ ಮೆಕ್ಕೆಜೋಳ ಸ್ವಲ್ಪ ಆಗಿರ್ಬೋದು, ಬಟ್ ನನಗೆ ಕಾಣಿಸಿರೋದೆಲ್ಲ ತೊಗರಿ ಜಾಸ್ತಿ ಇದೆ.
ಮೆಕ್ಕೆಜೋಳ.
ತೊಗರಿ ಬೆಳೆ ಜಾಸ್ತಿ ಜಮೀನಿನಲ್ಲಿ ಎಲ್ಲ ನೀರು ನುಗ್ಗಿರೋದ್ರಿಂದ ಬೆಳೆ ಹಾನಿಯಾಗಿದೆ. ಈಗ ಅವ್ರ ಮಾಲೀಕತ್ವ RTCನಲ್ಲಿ ಪ್ರಕಾರ ಯಾರ್ಯಾರಿಗೆ ಮಾಲೀಕತ್ವ ಇದೆ ಅವರು ಎಲ್ಲ ಮಾಲಕರಿಗೆ ನಾನು ಈಗಾಗಲೇ ತಿಳಿ ಹೇಳಿದ್ದೀನಿ. ನಿಮ್ಮ ನಿಮ್ಮ ಸರ್ವೆ ನಂಬರು, ಎಷ್ಟು ಬೆಳೆ ನಾಶ ಆಗಿದೆ, ಎಕ್ಸ್ಟೆಂಟು, ನಮಗೆಲ್ಲ ಡೀಟೇಲ್ಸು ನಮ್ಮ ಕಂದಾಯ ನಿರೀಕ್ಷಕರು ಹಾಗೂ ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ಬರೆದು ಇಮ್ಮಿಡಿಯೇಟಾಗಿ 1 ಅವರಲ್ಲಿ ಕೊಡೋಕ್ಕೆ, ಆದಷ್ಟು ಬೇಗ ಕೊಡೋಕ್ಕೆ ನಾನು ಹೇಳಿದ್ದೀನಿ.
ಸರ್ಕಾರದಿಂದ ಪರಿಹಾರ ಕೊಡಿಸ್ತೀರಿ?
ಪರಿಹಾರ ಕೊಡ್ಸೋಕ್ಕೆ ಶಿಫಾರಸು ಮಾಡಿ ವರದಿ ಸಲ್ಲಿಸ್ತೀನಿ ಇಮ್ಮಿಡಿಯೇಟಾಗಿ. ಮಾನ್ಯ ಜಿಲ್ಲಾಧಿಕಾರಿಗಳು ಈಗಾಗಲೇ ಸಂಜೆಯಿಂದ ನಿರತರಾಗಿದ್ದಾರೆ, ಅದನ್ನ ಪರಿಹಾರ ಕೊಡ್ಸೋಕ್ಕೆ ಕ್ರಮ ಕೈಗೊಳ್ತಾರೆ. ಎಷ್ಟರ ಮಟ್ಟಿಗೆ ಇನ್ನೊಂದು ಜಂಟಿ ಸಮೀಕ್ಷೆನೂ ಆಗ್ಬೇಕಾಗಿತ್ತು. ಈಗ ಪ್ರಿಲಿಮಿನರಿ ಅಗ್ರಿಕಲ್ಚರ್ ಆಫೀಸರ್ ಇದ್ದಾರೆ, ಜಂಟಿ ಸಮೀಕ್ಷೆನೂ ಈಗ ನಾವು ಮಾಡಿದೀವಿ. ಬಟ್ ಎಕ್ಸಾಕ್ಟ್ ಎಷ್ಟು ಹೋಗಿದೆ ಅಂತ ಈಗಲೇ ಹೇಳೋಕ್ಕಾಗೋದಿಲ್ಲ, ಯಾಕಂದ್ರೆ ಫ್ಲೋ ಇದೆ, ನೀರಿನ ಫ್ಲೋ ಇದೆ.
ಎಷ್ಟು ಗ್ರಾಮಗಳಲ್ಲಿ ನೀರು ಬಂದಿದೆ?
ಸಾರವಾಡ ಗ್ರಾಮಕ್ಕೆ ಜಾಸ್ತಿ ಎಫೆಕ್ಟ್ ಆಗಿದೆ. ಆಮೇಲೆ ಈಗ ನಮ್ಮ ಬಬಲೇಶ್ವರ ತಾಲೂಕಿಗೆ ಸಂಬಂಧಪಟ್ಟಂತೆ ನಮಗೆ ದದಾಮಟ್ಟಿಯಲ್ಲಿ ಸ್ವಲ್ಪ ನೀರು ಬಂದಿದೆ ಅಂತ ಕಂಡು ಬಂದಿದೆ. ಈಗ ಅಲ್ಲಿ ಹೋಗ್ತಾ ಇದೀವಿ ನಾವು, ಅಲ್ಲಿ ಹೋಗಿ ನೋಡಿ ವರದಿ ಸಲ್ಲಿಸ್ತೇವೆ.
ಮಳೆ ಎಷ್ಟಾಗಿದೆ?
ಮಳೆ 122 ಬಿಜಾಪುರ ಎಲ್ಲ ಸೇರ್ಕೊಂಡು 127, 120 mm ಆಗಿದೆ ಅಂತ ನಮಗೆ ವರದಿ ಬಂದಿದೆ. ಈಗ ನೋಡೋಣ, ಇವತ್ತು ಮಳೆ ಇರಲಿಲ್ಲ ಅಂತಂದ್ರೆ ನಾವು ವಿವರವಾದ ವರದಿ ಸಲ್ಲಿಸ್ತೇವೆ. ಮತ್ತೆ ಈಗಾಗಲೂ ವಾಚ್ ಮಾಡ್ತಾ ಇದೀವಿ. ಅಷ್ಟೇ ಅಲ್ಲದೆ ನಮ್ಮ ಈ ಬ್ರಿಡ್ಜ್ ಸ್ವಲ್ಪ ಡಿಲಾಪಿಡೇಷನ್ ಅವಸ್ಥೆನಲ್ಲಿ ಇದ್ದದ್ದು ಕಂಡು ಬಂದಿದೆ. ಅದಕ್ಕೂ ಕೂಡ PWನವ್ರು ಬಂದಿದ್ದಾರೆ. ಈಗ ಅದನ್ನು ನಾವು ಟೆಕ್ನಿಕಲ್ ವರದಿ ತಗೊಂಡು, ತಾಂತ್ರಿಕ ವರದಿ ತಗೊಂಡು ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ.
ತಮ್ಮ ಹೆಸರು?
ನನ್ನ ಹೆಸರು ಶಾಂತಲಾ ಚಂದನ್ ಅಂತ, ತಹಶೀಲ್ದಾರ್ ಬಬಲೇಶ್ವರ. Thank you.
ಬರೀ
ಎಫೆಕ್ಟಿವ್ ಅಲ್ರಿ
ಬರ್ರಿ ಇಲ್ಲಿ ಬರ್ರಿ ಸರ್.
ಯಾಕಂದ್ರೆ ಇದು 45ನೇ ವರ್ಷ ರೀ ಇದು ಹೋರಾಟ.
ಪಾರದರ್ಶಕ.